ಕಚೇರಿಗಳಲ್ಲಿ ಬೆಂಗಳೂರಿನಲ್ಲಿ ಯಾರು ಕೂಡೋದಿಲ್ಲ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಎರಡೂ ಕೂಡ ಎಲ್ಲ ಎಲ್ಲಿರ್ತೀರ ಅನ್ನೋದು ಗೊತ್ತಿಲ್ಲ ತಾಲೂಕ್ ಆಫೀಸ್ ಬಿಟ್ಟು ಬೇರೆ ಎಲ್ಲಿ ಆಫೀಸ್ಗಳಿದೆ ನಿಮಗೆ ಗೊತ್ತಿಲ್ಲ ಮಾತಿರ್ತಿದ್ರೆ ಸುಮ್ಮನೆ ಕೋರ್ಟ್ ಅಂತ ಹೇಳೋದು ಕೋರ್ಟ್ ಅಲ್ಲಿ ನೋಡಿದ್ರೆ ಅಲ್ಲಿ ಹೋಗೋದು ಯಾರೋ ಒಬ್ಬ ಆರೈಗೆ ಹೋಗಿರ್ತಾರೆ ಇಲ್ಲ ಬಿ ಐ ಹೋಗಿರ್ತಾರೆ ಪ್ರಿನ್ಸಿಪಲ್ ಸೆಕ್ರೆಟರಿ ಸೆಕ್ರೆಟರಿ ಅಂತೂ ಕಂಪಲ್ಸರಿ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲಾ ಕೇಸಲ್ಲಿ ಇರ್ತಾರೆ ಕಟ್ಟಕಟ್ಟೆಯಲ್ಲಿ ಇಲ್ಲಿ ಅವ್ರಿಗೆ ಅಸಿಸ್ಟ್ ಮಾಡಲಿಕ್ಕೆ ಆರ್ ಐ ಹೆಚ್ಚು ಆದ್ರೆ ಇಲ್ಲಿ ತಾಲೂಕ್ ಆಫೀಸ್ಗೆ ಹೋದಾಗ ಯಾವ ತಹಶೀಲ್ದಾರ್ ಕೂಡ ಎಲ್ಲ ಕೋರ್ಟ್ ಕಚೇರಿ ಒಂದಕ್ಕೂ ಮೂವ್ಮೆಂಟ್ ರಿಜಿಸ್ಟರ್ ಇರೋದಿಲ್ಲ ಅಲ್ಲಿ ಎಲ್ಲಿ ಹೋಗಿದ್ದಾರೆ ಎಲ್ಲಿ ಬಂದಿದ್ದಾರೆ ಚಲನವಲನ ಮಾಹಿತಿ ಇರೋದಿಲ್ಲ ಸೊ ಈ ವ್ಯವಸ್ಥೆ ನೋಡಿದ್ದೇವೆ ಸೊ ಇಲ್ಲಿವರೆಗೂ ಟಾಲರೇಟ್ ಮಾಡಿದ್ದೇವೆ ಈಗ ಟಾಲರೇಷನ್ ಲಿಮಿಟ್ ದಾಟಿದೆ ಸೊ ಈಗ ಇದು ಸರಿ ಹೋಗ್ಬೇಕು ಸರಿ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪರಿಣಾಮ ಆಗ್ಬೇಕು ಎರಡೂ ನಾನು ಅದಕ್ಕೆ ಸೆಕ್ರೆಟರಿ ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೇನೆ ಕಮಿಷನರ್ ಡಿ ಸಿ ಅವ್ರಿಗೂ ಹೇಳಿ ರಿಕ್ವೆಸ್ಟ್ ಮಾಡಿದ್ದೇನೆ ಈ ಎರಡು ವಿಷಯದಲ್ಲಿ ಹೇಗೆ ನಾವು ಸುಧಾರಣೆ ತರಬೇಕು ಸುಧಾರಣೆ ತರಲಿಲ್ಲ ಅಂದ್ರೆ ಅದಕ್ಕೆ ನೆಕ್ಸ್ಟ್ ಏನಾಗ್ಬೇಕು ಇಷ್ಟೇ ಇವತ್ತು ಚರ್ಚೆಯ ವಿಷಯಗಳು ಸೊ ಇಷ್ಟು ಮಾತ್ರ ನಾನು ಪ್ರಾಸ್ತಾವಿಕವಾಗಿ ಹೇಳ್ತೇನೆ ಇನ್ನು ಹೆಚ್ಚು ಮಾತಾಡದಷ್ಟು ಕೂಡ ನಾನು ಹೇಳಿದ ವಿಷಯಗಳು ಡೈಲ್ಯೂಟ್ ಆಗುತ್ತೆ ಡೈಲ್ಯೂಟ್ ಮಾಡ್ಲಿಕ್ಕೆ ನಮ್ಗೆ ಇಷ್ಟ ಇಲ್ಲ ಸೊ ನೀವು ಎಲ್ಲರಿಗೂ ಕೆಲವರು ಒಳ್ಳೆಯವರು ಇದೀರಾ ಬಟ್ ಇನ್ ಕೆಲವರು ಎಲ್ಲರಿಗೂ ಮೀರ್ದವರು ಇದೀರಾ ಎಲ್ಲರಿಗೂ ಮೀರಿದವ್ರಿಗೆ ಭೂಮಿ ಗಿಳಿಸೋದು ನಮ್ಗೆ ಗೊತ್ತಿದೆ ಒಳ್ಳೆಯವರಿಗೆ ಅಪ್ರಿಶಿಯೇಟ್ ಮಾಡೋದು ನಮ್ಗೆ ಗೊತ್ತಿದೆ ಸೊ ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅರ್ಥ ಮಾಡಿಸುವ ವಿಧಾನಗಳು ಕೂಡ ಇದಾವೆ ಇದನ್ನ ಇಷ್ಟೇ ನಾನು ನಿರ್ದಿಷ್ಟವಾಗಿ ಆರಂಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಉಳಿದಿದ್ದು ಸೆಕ್ರೆಟರಿ